ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಪಶ್ಚಿಮ ಘಟ್ಟದ ದಟ್ಟಾರಣ್ಯದ ಮಡಿಲಿನಲ್ಲಿ ಅಡಿಕೆ ಗಿಡಗಳಿಂದ ಆವೃತವಾಗಿರುವ ಪುಟ್ಟ ಮಣ್ಣಿನ ಗೋಡೆಯ ಮನೆಯಲ್ಲಿ ಎಲ್ಲೆಲ್ಲೂ ನೀರವ ಮೌನ. ಮೂಕ ಪ್ರಾಣಿಗಳಾದ ಕೋಳಿ, ನಾಯಿಗಳನ್ನು ಬಿಟ್ಟರೆ ಅಲ್ಲಿ ಮನುಷ್ಯರ ಸುಳಿವೇ ಇಲ್ಲ. ನಕ್ಸಲ್ ನಾಯಕ ಕೂಡ್ಲು ವಿಕ್ರಂ ಗೌಡ ಉಸಿರು ಚೆಲ್ಲಿದ್ದು ಇದೇ ಮನೆಯಲ್ಲಿ. ಹೆಬ್ರಿ ತಾಲೂಕಿನ ಕಬ್ಬಿನಾಲೆಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವ ಪೀತುಬೈಲಿನಲ್ಲಿರುವ ಈ ಮನೆಗೆ ತಲುಪಬೇಕಾದರೆ ದುರ್ಗಮ ಅರಣ್ಯ ಹಾದಿಯನ್ನು ಸವೆಸಲೇಬೇಕು. ಮನೆಯ ಬಳಿ ತಲುಪ್ತಾ ಇದ್ದಂತೆ ಪೊಲೀಸರು ಹಾಕಿರುವ ಎಚ್ಚರಿಕೆಯ ಪಟ್ಟಿಗಳು ಕಣ್ಣಿಗೆ ಅರಚುತ್ತವೆ. ಮನೆಯ ಜಗಲಿಯಲ್ಲಿ ವಿಕ್ರಮ್ ನೆಲಕ್ಕೊರಗಿದ ಜಾಗದಲ್ಲಿ ಬಂದೂಕಿನ ಗುಂಡುಗಳು ನೆಲವನ್ನು ಕೊರೆದ ಗುರುತುಗಳು ಇನ್ನೂ ಮಾಯವಾಗಿಲ್ಲ. ತುಳಸಿಕಟ್ಟೆ, ಮನೆಯ ಮುಂಭಾಗದ ಅಡಿಕೆ ಗಿಡ, ತೆಂಗಿನ ಮರಗಳಲ್ಲೂ ಗುಂಡುಗಳು ಹೊಕ್ಕಿರುವ ರಂಧ್ರಗಳು ಘಟನೆಯ ಕರಾಳತೆಗೆ ಸಾಕ್ಷಿಯಾಗಿವೆ. ಎನ್ಕೌಂಟರ್ ನಡೆದ ಬಳಿಕ ವಿಧಿವಿಜ್ಞಾನ ತಜ್ಞರ ತಂಡದ ಪರಿಶೀಲನೆ ಸೇರಿದಂತೆ ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಂಡ ಬಳಿಕವಷ್ಟೇ ಘಟನಾ ಸ್ಥಳಕ್ಕೆ ತೆರಳಲು ಮಾಧ್ಯಮದವರಿಗೆ ಅನುಮತಿಯನ್ನು ನೀಡಲಾಗಿತ್ತು. ಮನೆಯ ಬಾಗಿಲುಗಳು ತೆರೆದ ಸ್ಥಿತಿಯಲ್ಲಿದ್ದು ಹಲವು ದಿನಗಳಿಂದ ಇಲ್ಲಿ ಜನ ವಾಸವಿಲ್ಲದ್ದು ಎದ್ದು ತೋರುತ್ತಿದೆ. ಮನೆಯ ಒಳಗೂ ಹೊರಗೂ ಪೊಲೀಸರು ತನಿಖೆಯ ಭಾಗವಾಗಿ ಹಾಕಿರುವ ಗುರುತುಗಳು ಇನ್ನೂ ಹಾಗೆಯೇ ಇವೆ. ಮನೆಯ ಹಿಂಭಾಗದಿಂದ ಮೇಲಕ್ಕೆ ಹತ್ತಿ ಹೋದರೆ ನೇರವಾಗಿ ಪಶ್ಚಿಮ ಘಟ್ಟದ ದಟ್ಟಾರಣ್ಯಕ್ಕೆ ತಲುಪಬಹುದು. ಮೂಲ ಸೌಲಭ್ಯ ಕಾಣದ ಪೀತ್ಬೈಲ್ನ ಈ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲವೇ ಇಲ್ಲ. ಸೋಲಾರ್ನಿಂದ ಈ ಮನೆಗಳಲ್ಲಿ ಬೆಳಕು ಮೂಡಿದೆ. ಟಿವಿ ಸೇರಿದಂತೆ ಯಾವುದೇ ಆಧುನಿಕ ವಿದ್ಯುನ್ಮಾನ ಸಾಧನಗಳು ಈ ಮನೆಯಲ್ಲಿ ಕಣ್ಣಿಗೆ ಬೀಳುವುದಿಲ್ಲ. ಎನ್ಕೌಂಟರ್ ನಡೆದ ಪ್ರದೇಶದಲ್ಲಿ ಕೇವಲ ಮೂರು ಮನೆಗಳಷ್ಟೇ ಇವೆ. ಆದರೆ ಅವುಗಳಲ್ಲಿ ಜನರು ಇರಲಿಲ್ಲ. ಹಲವು ದಿನಗಳಿಂದ ಆಹಾರ ಸಿಗದೆ ಹಸಿವಿನಿಂದ ಕಂಗೆಟ್ಟಿರುವ ನಾಯಿ, ಕೋಳಿಗಳು ಎಲ್ಲೆಂದರಲ್ಲಿ ಓಡಾಡುತ್ತಿದ್ದುದು ನೋಡುವವರ ಕರುಳು ಚುರುಕ್ ಎನ್ನಿಸುತ್ತಿತ್ತು. ಜಯಂತಗೌಡ ಎಂಬುವರ ಮನೆಯ ಅಂಗಳದಲ್ಲಿ ಈ ಎನ್ಕೌಂಟರ್ ನಡೆದಿದ್ದು, ಈ ಮನೆಗಳ ನಿವಾಸಿಗಳು ಈಗ ದೂರದ ಸಂಬಂಧಿಗಳ ಮನೆಗಳಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ. ಈ ಪ್ರದೇಶಕ್ಕೆ ವಿಕ್ರಮ್ ಬರುತ್ತಾರೆಂಬ ಖಚಿತ ಮಾಹಿತಿಯ ಮೇರೆಗೆ ಕಾರ್ಯಾಚರಣೆ ನಡೆಸಿ ಅವರನ್ನು ಹತ್ಯೆ ಮಾಡಲಾಗಿದೆ. ಶರಣಾಗಿ ಎಂದು ಸೂಚಿಸಿದರೂ ಅವರು ಗುಂಡು ಹಾರಿಸಿದ್ದ ಎಂಬುದು ನಕ್ಸಲ್ ನಿಗ್ರಹ ಪಡೆಯ ವಿವರಣೆ. ಮೂಲಸೌಕರ್ಯಗಳಿಂದ ವಂಚಿತವಾಗಿರುವ ಈ ಪ್ರದೇಶದ ಜನರಿಗಾಗಿ ಸೇತುವೆಯೊಂದನ್ನು ನಕ್ಸಲ್ ನಿಗ್ರಹ ಪಡೆಯು ನಿರ್ಮಿಸಿಕೊಟ್ಟಿದೆ. ಈ ಮೂಲಕ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನಗಳು ನಡೆದಿದ್ದವು ಎಂದು ಮೂಲಗಳು ಹೇಳಿವೆ.
ಪೀತ್ಬೈಲಿನ ನಿವಾಸಿಗಳು ಕೃಷಿ ಹಾಗೂ ಕೂಲಿ ಕೆಲಸವನ್ನೇ ನಂಬಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಜೊತೆಗೆ ಕಾಡಿನಲ್ಲಿ ಸಿಗುವ ಕಾಡುತ್ಪತ್ತಿಗಳು ಕೂಡ ಅವರ ಬದುಕಿಗೆ ಆಸರೆಯಾಗಿದೆ. ಇನ್ನು ಅರಣ್ಯ ಇಲಾಖೆಯ ಕಿರುಕುಳಕ್ಕೆ ವಿಕ್ರಂ ಗೌಡ ನಕ್ಸಲರಾದ್ರ ಅನ್ನುವ ಅನುಮಾನ ಕೂಡ ಕಾಡ್ತಾ ಇದೆ. ವಿಕ್ರಂ ಗೌಡ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ನೋಡಿದ್ದೆ. ಒಳ್ಳೆಯ ಹುಡುಗ. ಸಾಯುವ ಹಾಗೆ ಮಾಡಿದ್ದೇ ಅರಣ್ಯ ಇಲಾಖೆಯವರು. ಅವನಿಗೆ ಶೂ ಹಾಕಿಸಿಕೊಂಡು ಮೆಟ್ಟಿದ್ದಾರೆ, ಹೊಡೆದಿದ್ದಾರೆ. ಮನೆಯಲ್ಲಿ ಅನ್ನವನ್ನು ಚೆಲ್ಲಿ ಹಿಂಸೆ ಕೊಟ್ಟಿದ್ದಾರೆ ಎಂದು ಕಬ್ಬಿನಾಲೆಯ ಕುಚ್ಚೂರು ದರ್ಖಾಸು ನಿವಾಸಿ ಸದಾಶಿವಗೌಡ ಅವರು ವಿಕ್ರಮ್ ಕುರಿತ ನೆನಪುಗಳನ್ನು ಮೆಲುಕು ಹಾಕಿದರು. ವಿಕ್ರಂ ಗೌಡ ಸಾವಿನಲ್ಲಿ ನೋವಿದೆ. ಆತ ನಮ್ಮ ಜಾತಿಯ ಮಗ. ನಕ್ಸಲರ ಕುರಿತು ಸ್ಥಳೀಯರಿಗೆ ಯಾವುದೇ ಮಾಹಿತಿ ಇರಲಿಲ್ಲ. ಸೋಲಾರ್ನವರು ಎಂದು ಹೇಳಿ ಎ ಎನ್ ಎಫ್ನವರು ಈ ಮಾರ್ಗವಾಗಿ ಓಡಾಡ್ತಾ ಇದ್ರು ಅಂತ ಹೇಳಿದರು. ಇಲ್ಲಿನ ರಸ್ತೆಯಲ್ಲಿ ನಡೆದುಕೊಂಡು ಹೋಗಲೂ ಆಗೋದಿಲ್ಲ. ಮಳೆಗಾಲದಲ್ಲಿ ನಮ್ಮ ಕಷ್ಟ ಹೇಳತೀರದು ಎಂದು ಅವರು ಅಳಲನ್ನು ತೋಡಿಕೊಂಡರು. ಕಸ್ತೂರಿ ರಂಗನ್ ವರದಿ ಜಾರಿಯಾದರೆ ನಮಗೆ ತೊಂದರೆಯಾಗಬಹುದೆಂಬ ಭಯ ಈಗ ಕಾಡ್ತಾ ಇದೆ. ಈ ಭಾಗದ ಅರಣ್ಯ ಪ್ರದೇಶದಲ್ಲಿ ಬೇಲಿ ಹಾಕುವ ಕೆಲಸ ಈ ಹಿಂದೆ ನಡೆದಿತ್ತು. ಆಗ ನಾವು ವಿರೋಧಿಸಿದ್ದೆವು ಎಂದು ಅವರು ಹೇಳಿದರು. ಧನ್ಯವಾದಗಳು.